Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಒಂದು ಹೊಸ ವ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ ನನ್ನ ವಿಡಿಯೋಸ್ನ. ನಿಮಗೆ ಇಷ್ಟ ಆದರೆ ನನ್ನ ಚಾನಲಲ್ಲಿ ಕುಕ್ಕಿಂಗ್ ವಿಡಿಯೋಸು, ಹಾಗೆ ಬ್ಲೌಸ್ ಡಿಸೈನ್ಸು, ಕುಚ್ಚು ಡಿಸೈನ್ಸು ಈ ಥರ ಎಲ್ಲನೂ ಇರ್ತವೆ. ನನ್ನ ಲೈಫ್ ಸ್ಟೈಲು ವ್ಲಾಗ್ ಥರ ಬರ್ತಾ ಇರತ್ತೆ, ಅದರಲ್ಲೇ ಇವುಗಳನ್ನು ಹಾಕ್ತಾ ಇರ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ರಾಖಿ ಪೌರ್ಣಮಿ ದಿನದ್ದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಯಾವ ಥರ ಎಲ್ಲ ರಾಖಿ ಹಬ್ಬನ ಆಚರಣೆ ಮಾಡಿದ್ರಿ, ಏನು ಹೇಗೆ ಅಂತ ಹೇಳಿ ಕಾಮೆಂಟ್ ಮಾಡಿ. ಚೆನ್ನಾಗಿ ಆಚರಣೆ ಮಾಡಿರ್ತೀರ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆವತ್ತು ನೈಟಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎಲ್ಲ ಏನೋ ವಿಡಿಯೋ ಶೂಟ್ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಮುಂಚೆ ಎಲ್ಲನೂ ಇದು ಎಲ್ಲ ಇತ್ತಲ್ವ ಹಬ್ಬ ಅದು ಇದು ಅಂತ ಹೇಳಿಬಿಟ್ಟು, ವರಮಹಾಲಕ್ಷ್ಮಿ ಹಬ್ಬ ಪ್ರಿಪ್ರೇಷನ್ ಆಯಿತು ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲ ಸುಸ್ತಾಗಿತ್ತು, ಏನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ನೋಡಿ, ಅವತ್ತು ರಾಖಿ ಪೌರ್ಣಮಿ ದಿವಸ ಎಷ್ಟು ಚೆನ್ನಾಗಿದೆ ಅಂತ ಚಂದ್ರ ನೋಡಿ. ಇದು ಬಂದ್ಬಿಟ್ಟು ಲೆನ್ಸಲ್ಲಿ ನನ್ನ ಮಗ ತೆಗ್ದಿರೋದು, ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಅದು ಅದು ಹಾಗೆ ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಹಾಕಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ಇನ್ನು ನನಗೂ ಇಬ್ಬರೂ ಗಂಡು ಮಕ್ಕಳು ಆಗಿರೋದ್ರಿಂದ ನಾವು ಯಾರೂ ರಾಖಿ ಕಟ್ಟೋಕ್ಕೆ ಇಲ್ಲ. ಆದರೆ ನೋಡಿ, ನನ್ನ ಮಗನಿಗೆ ಎಷ್ಟು ಜನ ಅಕ್ಕ ತಂಗಿಯರಿದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಚಿಕ್ಕ ಮಗನಿಗೆ ನೋಡಿ ಇಷ್ಟೊಂದು ಕಟ್ಕೊಂಡು ಬಂದಿದ್ದಾನೆ ಸ್ಕೂಲಲ್ಲಿ. ಅದ್ಯಾವುದೋ ಸಿನಿಮಾದಲ್ಲಿ ತೋರಿಸ್ತಾ ಇದ್ರಲ್ಲ, ರಾಖಿ ಅನ್ನೋ ಸಿನಿಮಾದಲ್ಲಿ ಅವನ ಕೈ ತುಂಬ ರಾಖಿಗಳು, ಆ ಥರ ಅಷ್ಟೊಂದು ರಾಖಿಗಳು ಕಟ್ಟಿದ್ದಾರೆ ಎಲ್ಲರೂ ಆ ಸ್ಕೂಲಲ್ಲಿ. ಹೋದ ಸಲಿನೂ ಅಷ್ಟೇ ತೋ ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಹ್ಯಾಂಡಲ್ ಅವರ ಕೈಯಲ್ಲಿನೇ ಮಾಡಿರೋಂಥದ್ದು, ಆ ಥರದ್ದು ಎಲ್ಲನೂ ಈ ಥರ ಕಟ್ಟಿದ್ದಾರೆ. ಅದು ಅದೇ ನಕ್ಕೊಂಡು ಏನೋ ಇಷ್ಟೊಂದು ಕಟ್ಟಿದ್ದಾರೆ ಅಂತ ಹೇಳಿಬಿಟ್ಟು, ಅಕ್ಕ ತಂಗೀರು ಮಾತ್ರ ಯಾರೂ ಇಲ್ಲ, ನಿನಗೆ ರಾಖಿ ಮಾತ್ರ ಇಷ್ಟೊಂದು ಕಟ್ಟಿದ್ದಾರೆ ಅಂತೇಳಿ ನಗ್ತಾಯಿದ್ದೆ. ಆ ಥರ ಎಲ್ಲರೂ ಅಷ್ಟೇ ಚೆನ್ನಾಗಿ ಇವನೂ ಅಷ್ಟೇ ನೋಡ್ಕೊತಾನೆ, ಅವರೂ ಅಷ್ಟೇ ಚೆನ್ನಾಗಿ ಅಣ್ಣ ತಮ್ಮ ಥರ ನೋಡ್ಕೊತಾರೆ. ಯಾರೇ ಆಗಲಿ ಆ ಥರ ಮಾತಾಡೋದು ಈ ಥರ ಎಲ್ಲನೂ ಚೆನ್ನಾಗಿ ಬೆರೀತಾನೆ ನಮ್ಮ ಚಿಕ್ಕವನು ಆ ಥರ. ಮತ್ತು ಇನ್ನೂ ಒಬ್ಬ ಇಲ್ಲಿ ಒಬ್ಬ ಹುಡುಗಿ ಇದ್ದಾಳೆ, ಆ ಹುಡುಗಿನೂ ಕಟ್ತೀನಿ ಅಂತ ಹೇಳ್ಬಿಟ್ಟು ಕಾತ್ಕೊಂಡಿದ್ದ ಇವನು ಬರೋದಕ್ಕೆ. ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ಸೋಮವಾರ, ರಾಖಿ ಪೌರ್ಣಿಮೆ ಅವತ್ತು. ಇವಾಗ ಸ್ನಾನ ಮಾಡಿ ದೀಪ ಹಚ್ಚೋಣ ಅಂತ ಹೇಳಿಬಿಟ್ಟು ಇವಾಗ ಬಂದಿದ್ದೀನಿ. ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೆವೆನ್ ಓ ಕ್ಲಾಕ್ ಆ ಥರ ಆಗಿದೆ. ಬೆಳಗ್ಗೆಯಿಂದ ಏನು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಯಾಕೋ, ಹಾಗೆ ಇದ್ದೋದೆ. ಕೆಲವೊಬ್ರು ಐಬ್ರೋಗೆಲ್ಲ ಬರ್ತಾಯಿದ್ರು, ಹಾಗೆ ಇದ್ದೋದೆ. ಸರಿ, ಇವಾಗ ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಆನ್ ಮಾಡಿದೆ.
ನೋಡಿ ಫ್ರೆಂಡ್ಸ್, ಈ ಹುಡುಗಿನೇ ತಂಗಿನೇ ಆಗಬೇಕು. ಅಂದರೆ ನಮ್ಮ ಯಜಮಾನ್ರವರ ಚಿಕ್ಕಪ್ಪನ ಮೊಮ್ಮಗಳು ಆಗ್ತಾಳೆ, ತಂಗಿನೇ ಆಗಬೇಕು. ಸರಿ, ಆ ಹುಡುಗಿ ಕಾತ್ಕೊಂಡಿದ್ಲು, ಅಣ್ಣ ಬಂದಿಲ್ವಾ ಬಂದಿಲ್ವಾ ಅಂತ ಹೇಳಿಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಬಂದಮೇಲೆ ಅವನು ಸಿಕ್ಸ್ ಮೇಲೆ ಅಲ್ವಾ, ಸೆವೆನ್ ಒಳಗಡೆ ಬರ್ತಾನೆ ಅಲ್ವಾ, ಸರಿ ಅಂತ ಹೇಳ್ಬಿಟ್ಟು ಆವಾಗ ಬಂದ ಮೇಲೆ ಕಳಿಸ್ದೆ. ಆ ಹುಡುಗಿನೂ ರಾಖಿ ಈ ಥರ ಕಟ್ತಾ ಇದ್ದಾಳೆ. ಏನೋ ಅದೊಂದು ಖುಷಿ ಅಲ್ವಾ ಅವ್ರಿಗೂ. ಸರಿ ಅಂತೇಳ್ಬಿಟ್ಟು ನಾನು ಇನ್ನು ಆ ಹುಡುಗಿಗೆ ಬೇಸಿಕ್ ನೀಡ್ಸ್ ಏನು ಬೇಕಾಗುತ್ತೆ ಅಂತೇಳ್ಬಿಟ್ಟು ಆ ಥರ ಅದನ್ನು ತಗೊಂಡು ಹೋದೆ, ಕೊಟ್ಟು ಕಳಿಸ್ದೆ ಗಿಫ್ಟು ಅಂತ ಹೇಳಿಬಿಟ್ಟು. ಅಂದರೆ ನಾರ್ಮಲಾಗಿ ಇದರಲ್ಲಿರುತ್ತಲ್ಲ, ಪಾರ್ಲರಲ್ಲಿ ಇತ್ತಲ್ವ, ಅದನ್ನೇ ಕೊಟ್ಟು ಕಳಿಸ್ದೆ. ನೋಡಿ, ಈ ಥರ ಎಲ್ಲ ನನ್ನ ಚಿಕ್ಕ ಮಗಂದು ರಾಖಿ ಪೌರ್ಣಮಿ ಎಲ್ಲ ಮುಗೀತು. ಈ ಥರ ಎಲ್ಲ ಇದೆ. ಇನ್ನು ನಮ್ಮ ದೊಡ್ಡವನಿಗಂತೂ ಒಂದೂ ಇಲ್ಲ, ಇವನಿಗೆ ಮಾತ್ರ ಕೈ ತುಂಬ ಇದ್ದಾವೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ರಾಖಿ ಪೌರ್ಣಮಿ ಅಲ್ವಾ, ಹುಣ್ಣಿಮೆ ಚಂದ್ರ ಎಷ್ಟು ಚೆನ್ನಾಗಿದ್ದ ನೋಡಿದ್ರಲ್ಲ. ಮತ್ತು ನನ್ನ ಮಗ, ಚಿಕ್ಕ ಮಗ ಇದ್ಕೊಂಡು ಅವರ ತಂಗಿ ಹತ್ರ ಹೋಗಿ ರಾಖಿ ಕಟ್ಟಿಸ್ಕೊಂಬರೋಕ್ಕೆ ಹೋದ. ಆ ಹುಡುಗಿ ಸ್ಕೂಲಿಂದ ಬಂದಾಗಿಂದ ಅಣ್ಣ ಬಂದ ಅಣ್ಣ ಬಂದ ಅಂತ ಹೇಳ್ಬಿಟ್ಟು ಕರಿತಾನೇ ಇದ್ದ, ಕ ಬಂದು ಬಂದು ಹೋಗ್ತಾನೆ ಇದ್ಲು. ಮತ್ತು ಅಯ್ಯಪ್ಪ ಇವಾಗ ಹೋಗಿ ಕಟ್ಟಿಸ್ಕೊಂಡು ಬಂದಿದ್ದಾನೆ. ನೋಡಿದ್ರೆ ಅದನ್ನು ವಿಡಿಯೋ ಮಾಡಿದ್ದೆ, ಸ್ವಲ್ಪ ವಿಡಿಯೋ ಮಾಡಿಕೊಂಡು ಬಂದಿದ್ದಾನೆ, ಅಲ್ಲಿ ಯಾರೂ ತೆಗಿಯೋರಿಲ್ಲ ಅಂತ ಹೇಳ್ಬಿಟ್ಟು. ಆ ಥರ ನೀವು ಯಾರೆಲ್ಲ ಯಾವ ಥರ ಎಲ್ಲ ಸೆಲೆಬ್ರೇಟ್ ಮಾಡಿದ್ರಿ, ಏನು ಹೇಗೆ ನೋಡಿ. ಇವಾಗ ಬಂದ್ಬಿಟ್ಟು ಸೋಮವಾರ ಅಲ್ವಾ, ನಮ್ಮವರೆಲ್ಲ ಮಾಡಿ ಹೋಗಿದ್ರು. ಇನ್ನು ನಾನು ಇವಾಗ ದೀಪನ ಬನ್ನಿ. ಇವಾಗ ಬೆಳಗ್ಗೆ ಬಂದ್ಬಿಟ್ಟು ಇದು ಬಂದು ಮಾಡಿದ್ದೆ, ಕಡಲೆ ಇತ್ತಲ್ವ, ಕಡಲೆ ಮಾಡಿದ್ದೆ ನೋಡಿ. ಈ ಥರ ಕಡಲೆ ಅದು ಸಾಂಬಾರು ಮಾಡಿದ್ದೆ. ಸರಿ, ಅದಕ್ಕೇ ಇವಾಗ ಮುದ್ದೆ ರೈಸು ಮಾಡಿಬಿಡೋಣ. ಪಲಾವ್ ಮಾಡಿದ್ದೆ ಬೆಳಿಗ್ಗೆ ನೋಡಿ, ಪಲಾವ್ ಮಾಡಿದ್ದೆ. ಸ್ಮೆಲ್ಲೆಲ್ಲ ಚೆನ್ನಾಗಿತ್ತು ಎಲ್ಲನೂ. ಬೆಳಗ್ಗೆ ಅಂದರೆ ಇದಕ್ಕೆ ಸ್ವಲ್ಪ ಕಾಯಿ ಮತ್ತು ತರಕಾರಿ ಏನೂ ಹಾಕಲಿಲ್ಲ, ತೆಂಗಿನಕಾಯಿ ಇತ್ತಲ್ವ, ಕೊಬ್ಬರಿ ಅದು, ಮತ್ತು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಒಂದು ನಾಲ್ಕೈದು ಇವನ್ನ ಎಲ್ಲನೂ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬಿಟ್ಟು ಮತ್ತು ಅದಕ್ಕೆ ಒಗ್ಗರಣೆ ಕೊಟ್ಕೊಂಡು ಹಾಕಿದ್ದು. ಗರಂ ಮಸಾಲ ಎಲ್ಲನೂ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಸ್ಮೆಲ್ಲೆಲ್ಲ ತುಂಬ ಚೆನ್ನಾಗಿದೆ. ಈ ಥರ ಮಕ್ಕಳಿಗೆ ಬೆಳಗ್ಗೆ ಮಾಡಿ ಕೊಟ್ಟಿದ್ದಿದ್ದು ಇವಾಗ ಆ ಥರ ಇಟ್ಟಿದ್ದೀನಿ.
ಸ್ವಲ್ಪ ಹಾಲನ್ನು ಕಾಯ್ಸೋಕ್ಕಿಟ್ಟಿದ್ದೀನಿ, ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಈ ಥರ ಆಗ್ತಾಯಿದೆ ನನ್ನ ಕೆಲಸ. ನೀವು ಯಾರ ಯಾ ಯಾವ ಥರ ಎಲ್ಲ ರಾಖಿ ಪೌರ್ಣಮಿ ಆಚರಣೆ ಮಾಡಿಕೊಂಡ್ರಿ, ಏನು ಹೇಗೆ ನಿಮ್ಮ ಅಣ್ಣ ತಮ್ಮಂದ್ರಿಗೆಲ್ಲನೂ ರಾಖಿ ಎಲ್ಲ ಕಟ್ಟಿದ್ದು ಎಲ್ಲ ಆಯಿತಾ? ಬನ್ನಿ ಇನ್ನು ಮುದ್ದೆಗೆ ಎಲ್ಲ ಇಡೋಣ. ಅಂದರೆ ನನ್ನ ಮಕ್ಳು ಇನ್ನು ನಮ್ಮ ಈ ಮನೆಯಲ್ಲಿ ಇನ್ನು ನಾ ನಮ್ಗೆ ಯಾರಿಗೂ ಇಲ್ವಲ್ಲ, ಅಂದರೆ ನಾನು ನನಗಿಬ್ರೂ ಗಂಡು ಮಕ್ಕಳೇ. ಇನ್ನು ನಮ್ಮ ದೊಡ್ಡ ಚಿಕ್ಕಕ್ಕನಿಗೇನು ಇಬ್ಬರು ಗಂಡು ಮಕ್ಕಳೇ. ಇನ್ನು ನಮ್ಮ ದೊಡ್ಡಕ್ಕನಿಗೆ ಒಂದು ಅದು ಒಂದು ಇದು ಒಂದ್ಸಲ ಏನೋ ಕಟ್ಟಿದ್ಲು ಆ ಹುಡುಗಿನೂ. ಇಲ್ಲಿ ಇದ್ದಾಗ ಐದು ಜನ ಬಂದಿದ್ದರು. ಅಂದರೆ ನಮ್ಮ ದ ಚಿಕ್ಕಕ್ಕನ ಮಕ್ಕಳು, ನನ್ನ ಮಕ್ಕಳು, ನಮ್ಮ ಅಕ್ಕನ ಮಗ ಎಲ್ಲರೂ ಇಲ್ಲೇ ಸೇರಿ ಕಟ್ಟಿದ್ದು ಒಂದು ಒನ್ ಇಯರು ಆ ಥರ ಎಲ್ಲ ಆಯಿತು. ಇನ್ನು ಇವಾಗ ಅವನು ಮದುವೆ ಬ್ಯುಸಿನಲ್ಲಿ ಅವನು ಅಲ್ಲೇ ಇರ್ತಾನೆ ಅವ್ರೂರಲ್ಲೇ. ಇನ್ನು ಆ ಹುಡುಗಿನೂ ಅಲ್ಲೇ ಇರ್ತಾಳೆ, ಕಟ್ಟಿರ್ತಾಳೆ. ಅದಕ್ಕೋಸ್ಕರ ಅವರು ಬಂದ್ಬಿಟ್ಟು ಇವಾಗ ಹೋಗಿ ರಾಖಿ ಕಟ್ಟಿಸ್ಕೊಂಬಂದ ಅಲ್ವಾ ನನ್ನ ಮಗ, ಅವರು ಬಂದ್ಬಿಟ್ಟು ಅಂದರೆ ನಮ್ಮ ಯಜಮಾನ್ರವರ ಚಿಕ್ಕಪ್ಪನ ಮೊಮ್ಮಗಳು. ಇನ್ನು ಈ ಹುಡುಗಿಗೆ ಚೀ ಸಾರಿ ಆ ಹುಡುಗಿ ಬಂದ್ಬಿಟ್ಟು ಇವನಿಗೆ ತಂಗಿ ಆಗ್ತಾಳಲ್ಲ, ಆ ಥರ ಅದಕ್ಕೆ ಕಟ್ಟಿದ್ದು. ಕಟ್ಟಿಸ್ಕೊಂಡು ಬಂದ ಆ ಹುಡುಗಿನೂ ಕರು ಬೆಳಗ್ಗೆಯಿಂದ ಅಂದರೆ ಬೆಳಗ್ಗೆ ಸ್ಕೂಲ್ಗೆ ಹೊರ್ಟೋಗ್ತಾರೆ. ಇನ್ನು ಇವನು ಸ ನನ್ನ ಮಗನೂ ಸೆವೆನ್ಗೆಲ್ಲ ಹೊರ್ಟೋಗ್ತಾರೆ. ಆ ಹುಡುಗಿ ಏನೋ ನೈನ್ಗೆ ಹೋಗ್ತಾಳೆ ಸ್ಕೂಲ್ಗೆ, ಆದರೂ ಇನ್ನು ಸೆವೆನ್ಗೆ ಹೊರ್ಟೋಗ್ತಾನಲ್ಲ, ಅದಕ್ಕೋಸ್ಕರ ಇವಾಗ ಸಾಯಂಕಾಲ ಕಟ್ಟೋಣ ಅಂತ ಹೇಳ್ಬಿಟ್ಟು ಸಾಯಂಕಾಲ ಇವಾಗ ಕಟ್ಟಿ ಕಟ್ಟಿ ಕಳಿಸಿದ್ಲು. ನಾನು ಇನ್ನು ಸಣ್ಣ ಪುಟ್ಟ ಸ್ವಲ್ಪ ಇನ್ನು ಅಂದರೆ ಬೇಸಿಕ್ಕಾಗಿ ಅವ್ರಿಗೆ ಬೇಕಾಗಿರೋ ಅಂದರೆ ಸ್ಟಿಕ್ಕರು ಅದು ಇದು ಬೇರೆ ಇರುತ್ತಲ್ವ, ನಾರ್ಮಲಾಗಿ ಯೂಸ್ ಮಾಡೋದು ಆ ಥರ ಅದನ್ನು ಕೊಟ್ಟು ಕಳಿಸ್ದೆ. ದುಡ್ಡೇನು ಕಳಿಸ್ಲಿಲ್ಲ. ಆ ಥರ ಇದು ಶಾಪಲ್ಲಿತ್ತಲ್ವ, ಅಂದರೆ ಪಾರ್ಲರಲ್ಲಿ ಇದ್ದಿದ್ದನ್ನು ಕೊಟ್ಟು ಕಳಿಸ್ದೆ. ನನ್ನ ಮಗನೂ ತೊಗೊಂಡು ಹೋದ. ಹಾಲಿಟ್ಟಿದ್ದೆ, ಅದು ಉಕ್ಕು ಬರ್ತಾಯಿದೆ. ಆ ಥರ ಎಲ್ಲ ಅಂದರೆ ಒಬ್ಬನೇ ಅವ್ರು ಸ್ಕೂಲಲ್ಲೂ ಅವನಿಗೂ ಎಷ್ಟು ಕಟ್ಟಿದಾರೋ ನಮ್ಮ ಚಿಕ್ಕವನಿಗೆ, ದೊಡ್ಡವನಿಗೇನೂ ಇಲ್ಲ. ಚಿಕ್ಕವನಿಗೆ ಅವನು ಎಲ್ಲರನ್ನೂ ತಂಗಿದ ಅಕ್ಕ ತಂಗಿ ಅಂತ ಹೇಳ್ಕೊಂಡು ಎಲ್ಲರೂ ಕೈ ತುಂಬ ಕಟ್ಟಿಸ್ಕೊಂಬಂದಿದ್ದಾನೆ ಆ ವಿಡಿಯೋ ಆ ಥರ ಎಲ್ಲ. ಅಂದರೆ ದೊಡ್ಡವನು ಹೋಗ್ತಾನೆ, ಅವನಿಗೆ ಸ್ವಲ್ಪ ನಾಚಿಕೆ ಜಾಸ್ತಿ ಎಲ್ಲರ ಕಡೆಯೂ ಮಾತಾಡೋಕ್ಕೆ ಆ ಥರ. ಇವನು ಚೆನ್ನಾಗಿ ಮಾತಾಡಿಸ್ಕೊಂಡು ಚೆನ್ನಾಗಿರ್ತಾನೆ, ಅದಕ್ಕೋಸ್ಕರ ಅವನು ಎಲ್ರಿಗೂ ಅಣ್ಣ ತಮ್ಮ ಆ ಥರ ಅವನು ಆ ಥರ ಎಲ್ಲ ಆಗ್ತಾಯಿದೆ. ಬನ್ನಿ ಇವಾಗ ದೀಪ ಹಚ್ಚಬೇಕು, ಹಚ್ಚುತ್ತೀನಿ. ಆಯ್ತಾ?
ವಿಡಿಯೋ ಮಾಡ್ಕೊಂಡು ಬಾ ಅಲ್ಲಿ ಹೋಗಿ ಅಂತ ಹೇಳಿದೆ. ಅಲ್ಲಿ ಇಟ್ಬಿಟ್ಟು ಸರಿಯಾಗಿ ಇವನು ಗಿಫ್ಟ್ ಕೊಟ್ಟಿದ್ದು ಕೂಡ ತೋರಿಸಿಲ್ಲ. ನೋಡಿ ಅವಳಿಗೆ ಈ ಥರ ಇದನ್ನು ಕಟ್ಟಿ ಕಳಿಸಿದ್ದಾಳೆ. ಬಿಚ್ಚಿಬಿಟ್ಟಿದ್ದಾನೆ, ಸ್ನಾನ ಮಾಡೋಕ್ಕೋಗಿ ಎಲ್ಲ ಬಿಚ್ಚಿಬಿಟ್ಟಿದ್ದಾನೆ. ಕೈ ತುಂಬ ಇಲ್ಲಿಂದ ಇಲ್ವೇ ರಾಕಿ ಸಿನಿಮಾ ನೋಡ ಇದೆಯಲ್ಲ ಆ ಥರ ಇಲ್ಲಿಂದ ಇಲ್ಲಿವರೆಗೂ ಕಟ್ಟಿಸ್ಕೊಂಬಂದಿದ್ದ ಅವನು. ಎಲ್ಲ ಸ್ನಾನ ಮಾಡಿ ಎಲ್ಲ ಬಿಚ್ಚಿಬಿಟ್ಟಿದ್ದಾನೆ. ಇವಾಗ ಅವ್ಳಿಗೆ ಕಟ್ಟಿರೋದು. ಕಟ್ಕೋ ಗಟ್ಟಿಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ರಾಖಿ ಪೌರ್ಣಮಿ ದಿವಸ ಯಾವ ಥರ ಎಲ್ಲ ಆಯಿತು ಏನು ಹೇಗೆ ಅಂತ ಹೇಳ್ಬಿಟ್ಟು ನನ್ನ ತ ನನ್ನ ಮಗನಿಗೆ ಎಷ್ಟೊಂದು ರಾಖಿ ಕಟ್ಟಿದ್ರು ಅಂತ ನೋಡಿದ್ರಲ್ಲ, ಆ ಥರ ಎಲ್ಲ ಆಯಿತು. ನೆಕ್ಸ್ಟ್ ಮತ್ತೆ ವಿಡಿಯೋ ಎಲ್ಲ ಮಾಡೋಕ್ಕೆ ಆಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಯಾವ ಥರ ಎಲ್ಲ ಆಯಿತು ಏನು ಹೇಗೆ ಅಂತ ನೆಕ್ಸ್ಟ್ ಡೇದು ಹಾಕಿದ್ದೀನಿ, ನೋಡ್ಕೊಂಬನ್ನಿ. ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಬೆಳಗ್ಗೆನೇ ಬಿಸಿಬೇಳೆ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ನೋಡಿ ಮಸಾಲೆ ಪೌಡರ್ಗೋಸ್ಕರ ನಾನು ಇದನ್ನು ರೆಡಿ ಮಾಡಿದ್ದೀನಿ. ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಧನಿಯಾ ಕಾಳು ಮತ್ತು ಜೀರಿಗೆ, ಮೆಂತ್ಯ, ಇದು ಕರಿಮೆಣಸು ಮತ್ತು ಒಂದು ಸ್ಪೂನಷ್ಟು ಉದ್ದಿನಕಾಳು, ಒಂದು ಸ್ಪೂನಷ್ಟು ಕಡಲೆಬೇಳೆ, ಈ ಥರ ಎಲ್ಲನೂ ಹಾಕಿ ಪುಡಿ ಮಾಡ್ಕೋಬೇಕು. ಇಷ್ಟು ಪುಡಿ ಮಾಡಿಕೊಂಡು ಮತ್ತು ನಾವು ಈ ಥರ ಎಲ್ಲನೂ ಬೇಳೆ ಮತ್ತು ತರಕಾರಿ ಮತ್ತು ಅಕ್ಕಿ ಎಲ್ಲನೂ ಕುದಿಸಿ ಇಟ್ಕೊಂಡಿರ್ತೀವಲ್ಲ, ಸ ವಿಸಿಲ್ ಒಂದು ಟೂ ತ್ರೀ ವಿಸಿಲ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದಕ್ಕೇ ಹುಣಸೆಹಣ್ಣಿನ ರಸ ಮತ್ತು ನಾವು ಹಾಕಿ ಮಾಡಿಡೋಂಥ ಪೌಡ್ರು ಎಲ್ಲ ಹಾಕಿ ಒಗ್ಗರಣೆ ಕೊಟ್ಕೊಂಡ್ರೆ ನಮಗೆ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ನಾನೇನು ವಿಡಿಯೋನ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಈಗಾಗಲೇ ಮಾಡಿದ್ದೀನಿ, ರೆಸಿಪೀಸ್ ಎಲ್ಲನೂ ಹಾಕಿದ್ದೀನಿ, ಅದಕ್ಕೋಸ್ಕರ ಇದನ್ನು ಮಾಡಲಿಲ್ಲ.
Hi friends hi friends welcome to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು ಇನ್ನೇನು ಲೆವೆನ್ ಫಾರ್ಟಿ ತ್ರೀ ಆ ಥರ ಆಗಿದೆ. ಇಷ್ಟೊತ್ತು ವಾಯ್ಸ್ ಓವರ್ ಕೊಡ್ತಾ ಕೂತ್ಕೊಂಡಿದ್ದೆ, ಹಾಗೆ ವಿಡಿಯೋನು ಇದಕ್ಕೆ ಪ್ರೊಜೆಕ್ಟಿಗೆ ಹಾಕಿದೆ. ಮತ್ತು ನೋಡಿ ಅಷ್ಟರಲ್ಲಿ ಅದು ವಿಡಿಯೋ ಪ್ರೊಜೆಕ್ಟ್ ಆಗ್ತಾ ಇರೋ ಅಷ್ಟರೊಳಗೆ ಇದು ಹಬ್ಬಕ್ಕೆ ತಂದಿದ್ದಿದ್ದು ಎಲ್ಲನೂ ಇದಿತ್ತಲ್ವ, ಆರೆಂಜಸ್ ಎಲ್ಲನೂ, ಅದು ಒಂದು ಲೋಟ ಜ್ಯೂಸ್ ಮಾಡಿಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಜ್ಯೂಸ್ ಮಾಡ್ಕೊಂಬಂದೆ, ತುಂಬಾ ಚೆನ್ನಾಗಿದೆ. ಸರಿ, ಇವಾಗ ಬಂದ್ಬಿಟ್ಟು ಬೆಳಿಗ್ಗೆ ಬಂದ್ಬಿಟ್ಟು ಮಕ್ಕಳಿಗೆ ನೋಡಿ ಬಿಸಿಬೇಳೆ ಬಾತು ಮಾಡಿ ಕೊಟ್ಟೆ. ವಿಡಿಯೋ ಏನೂ ಮಾಡಲಿಲ್ಲ, ಎಲ್ಲ ನಮ್ಮವ್ರಿಗೆಲ್ಲ ಇಟ್ಟಿದ್ದೆ. ನನ್ನ ದೊಡ್ಡ ಮಗನಿಗೆ ಇಷ್ಟ, ಅವನು ಹೇಳ್ತಾ ಇದ್ದ ಯಾವಾಗಾದರೂ ಯಾವಾಗಲಾದರೂ ರಜೆ ಇದ್ದಾಗ ಮಾಡು ಮಮ್ಮಿ ಬಿಸಿಬೇಳೆಬಾತು ಅಂತ ಹೇಳಿ. ಇವಾಗ ಕಾಲೇಜು ಎಲ್ಲ ಇರೋವಾಗಾದರೆ ಅರ್ಜೆಂಟ್ಗೆ ಹೋಗಿ ತಿನ್ಕೊಂಡು ಹೋಗ್ಬಿಡು ಹೋಗ್ಬೇಕಲ್ವ. ರಜೆ ಮನೆಯಲ್ಲಿದ್ದಾಗ ಮಾಡಿದ್ರೆ ಆರಾಮಾಗಿ ತಿನ್ಬೋದು ಅಂತ ಹೇಳಿ ಅವನು.
ಸರಿ, ಆ ಥರ ಬಿಸಿಬೇಳೆ ಮಾತು ಮಾಡಿ ಕೊಟ್ಟೆ. ಅವನು ತಿಂದು ಮತ್ತು ಬಾಕ್ಸ್ಗೂ ತಗೊಂಡು ಹೋದ. ಮತ್ತು ನುಗ್ಗೆಕಾಯಿ ಸಾಂಬಾರು ಮತ್ತು ಮುದ್ದೆ ಮಾಡಿದ್ದೆ. ರೈಸು ಮಾಡಲಿಲ್ಲ, ಏನಾದರೂ ಮಾಡಬೇಕು. ಈ ಥರ ಎಲ್ಲ ಆಯಿತು. ಇನ್ನು ಏನಾದರೂ ಬಟ್ಟೆ ಸ್ಟಿಚಿಂಗು ಮಾಡಬೇಕಾಗತ್ತೆ, ಮತ್ತು ಬಟ್ಟೆ ವಾಶ್ ಮಾಡೋ ಎಲ್ಲ ಕೆಲಸಗಳೆಲ್ಲ ಇದ್ದಾವೆ. ಹೌದು ನೋಡಿ, ಒಂಥರ ಬಿಸಿಲು ಕಾಯ್ತಾ ಇದೆ ನೋಡಿ. ಆಚೆ ನೋಡೋಕ್ಕೆ ಎಷ್ಟೊಂದು ಸೂಪರಾಗಿದೆಯಾ ನೋಡ್ದಲ್ಲ, ಯಾವ ಥರ ಇದೆ, ತುಂಬಾ ಚೆನ್ನಾಗಿದೆಯಲ್ಲ. ಒಂಥರ ನೇಚರ್ ಬ್ಯೂಟಿ. ಬಿಸಿಲಿಗೆ ಮೋಡ ಇರೋದಕ್ಕೆ ಎಲ್ಲನೂ ತುಂಬಾ ಚೆನ್ನಾಗಿದೆ. ಈ ಥರ ಎಲ್ಲ ಇದೆ. ಇನ್ನು ಬನ್ನಿ, ಸಾಯಂಕಾಲ ಬೆಳೆ ಇನ್ನು ಸಾಯಂಕಾಲದವರೆಗೂ ಯಾವ ಥರ ಎಲ್ಲ ಆಗುತ್ತೆ, ಏನು ಹೇಗೆ ಅಂತ ಹಾಗೆ ನಿಮಗೂ ತೋರಿಸ್ತೀನಿ. ಇವಾಗ ಮಾಡ್ಕೊಂಡಿರೋ ಜ್ಯೂಸನ್ನ ಕುಡಿಯೋಣ. ಇದು ಆರೆಂಜ್ ಜ್ಯೂಸ್ ಅಲ್ವಾ, ತುಂಬ ಹೊತ್ತು ಇದ್ದರೆ ಕಹಿ ಬಂದ್ಬಿಡುತ್ತೆ. ಅದಕ್ಕೆ ಇನ್ನೂ ಊಟ ಏನೂ ತಿಂದಿಲ್ಲ. ಹೀಟ್ರಿಗೆ ಹಾಕಿದ್ದೀನಿ ನೀರು, ಸ್ನಾನ ಮಾಡಿಕೊಂಡು ಹಾಗೆ ತಿನ್ನೋಣ ಅಂತ ಹೇಳ್ಬಿಟ್ಟು ನೋಡೋಣ ಯಾವ ಥರ ಎಲ್ಲ ಆಗುತ್ತೆ, ಏನು ಹೇಗೆ ಅಂತ ಹೇಳ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಸ್ಟಾರ್ಟ್ ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋಸು ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಆವತ್ತೂ ಅಷ್ಟೇ ಅಲ್ಲಿಗೆ ಎಂಡ್ ಮಾಡಿದೆ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಾನು ಈ ವ್ಲಾಗ್ನೂ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ.